ಆ ದರೋಡೆ ಕೇಸಿಗೆ ಸಂಬಂಧಪಟ್ಟಂಗೆ ಮೂರು ಜನ ಆರೋಪಿಗಳು, ಅದ್ರ ಜೊತೆಗೆ ಒಬ್ಬ ಪೊಲೀಸ್ ಕಾನ್ಸ್ಟೇಬಲ್ ಕೂಡ ಅರೆಸ್ಟ್ ಮಾಡಲಾಗಿದೆ. ಮೊದಲಿಗೆ ಎಲ್ಲರಿಗೂ ನಮಸ್ಕಾರ. ವಿಷಯ ಏನಂದ್ರೆ, ಮೊನ್ನೆ ರಾಜಧಾನಿ ಒಳಗೆ 7 ಕೋಟಿ 11 ಲಕ್ಷ ಏನು ದರೋಡೆ ಆಗಿತ್ತಲ್ಲ, ಆ ದರೋಡೆಗೆ ಸಂಬಂಧಪಟ್ಟಂಗೆ ಹೊಸ ಒಂದು ಬೆಳವಣಿಗೆ ಆಗೈತಿ. ಹೊಸ ಬೆಳವಣಿಗೆ ಏನಪ್ಪಾ ಅಂತ ಹೇಳ್ತಂದ್ರೆ, ಈ ದರೋಡೆಗೆ ಮೂಲ ಕಾರಣ ಕಿಂಗ್ಪಿನ್ ಅಂದ್ರೆ ಪೊಲೀಸ್. ಆ ವ್ಯಕ್ತಿ ಹೆಸರು ಏನಂತಂದ್ರೆ ಅನ್ನಪ್ಪ ನಾಯಕ ಅಂತೇಳಿ. ಅನ್ನಪ್ಪ ನಾಯಕ ಈತನೇ ಈ ಒಂದು ದರೋಡೆಗೆ ಮಾಸ್ಟರ್ ಮೈಂಡ್. ಈ ಒಬ್ಬ ಅನ್ನಪ್ಪ ನಾಯಕ ಅಲ್ಲಿರ್ತಕ್ಕಂಥ ಒಂದು ದರೋಡೆಕೋರರಿಗೆ ಪ್ರತಿಯೊಂದು ಪಿನ್ ಟು ಪಿನ್ನ ಯಾವ ರೀತಿ ತಪ್ಪಿಸ್ಕೋಬೇಕು, ಎಲ್ಲಿ ಹೋಗ್ಬೇಕು, ಯಾವ ರೀತಿ ದರೋಡೆ ಮಾಡಬೇಕು, ATM ವ್ಯಾನನ್ನ ಎಲ್ಲಿ ತರಬೇಕು, ಮತ್ತು ಫ್ಲೈಓವರ್ ಹತ್ರನ ತರಬಿದ್ರೆ CCTV ಕ್ಯಾಮ್ರಾಗಳು ಇಲ್ಲ ಅನ್ನೋದು ಖಚಿತ ಮಾಡ್ಕೊಂಡಿದ್ರು ಅಂತೇಳಿ ಹೇಳಿದ್ವಿ ಆಗಾಗ ಈಗಾಗಲೇ. ಆ ಒಂದು ಸ್ಥಳದೊಳಗೆ ಆ ಒಂದು ರಾಬರಿಯನ್ನು ಮಾಡಬೇಕು. ರಾಬರಿ ಮಾಡಿ ಏನಲ್ಲಿ ಆಲ್ಮೋಸ್ಟ್ ಬಳಕೆಯಾಗಿರ್ತಕ್ಕಂಥವು ಕಲ್ಯಾಣ ನಗರ, ಅದ್ರ ಸುತ್ತಮುತ್ತಲು ಇರ್ತಕ್ಕಂಥ ಏರಿಯಾದ ಹುಡುಗರು ಇವರು. ಇವರೆಲ್ಲರೂ ಕೂಡ ಈ ಅನ್ನಪ್ಪ ನಾಯಕನ ಡೈರೆಕ್ಷನ್ ಒಳಗ ಬಂದಿರತಕ್ಕಂಥವ್ರು. ಈ ಅನ್ನಪ್ಪ ನಾಯಕ ದಕ್ಷಿಣ ವಿಭಾಗದ ಒಂದು ಪೊಲೀಸರು ಆ ಅನ್ನಪ್ಪ ನಾಯಕನನ್ನ ತೆಗೆದುಕೊಂಡು ಹೋಗ್ಯಾರ ಈಗಾಗಲೇ. ಈತನು ಕೂಡ ಒಬ್ಬ ಆರಕ್ಷಕ, ರಕ್ಷಣೆ ಮಾಡಬೇಕಾಗಿರ್ತಕ್ಕಂಥ ಒಬ್ಬ ಅಧಿಕಾರಿ ಆತನೇ ದರೋಡೆಗಿಳಿದ್ರ ಅಲ್ಲಿ ರಕ್ಷಣೆ ಅಂತಕ್ಕಂಥ ಒಂದು ಮಾತಿನ ಒಂದು ಅರ್ಥನ ಇರಂಗಿಲ್ಲ. ಅದಕ್ಕೆ ಸಾಮಾನ್ಯ ಜನ ಯಾವ ರೀತಿ ಅಲ್ಲಿ ತಮ್ಮ ತಮ್ಮ ವಸ್ತುಗಳನ್ನು ರಕ್ಷಣೆ ಮಾಡ್ಕೋಬೇಕು ಅನ್ನೋದು ವಿಚಾರ ಬರ್ತೈತಿ. ಯಾಕಂದ್ರೆ ಒಬ್ಬ ರಕ್ಷಣೆ ಮಾಡ್ತಕ್ಕಂಥ ಅಧಿಕಾರಿನ ಈ ರೀತಿ ದರೋಡೆ ಮಾಡಕ್ ಪ್ಲಾನ್ ಕೊಡ್ತಾನಂತಂದ್ರೆ, ಅಲ್ಲಿ ದರೋಡೆ ಮಾಡಕ್ ಯಾವ ರೀತಿ ಪ್ಲಾನ್ ಅಂತ ಹೇಳತ್ತಂದ್ರ, ಯಾವ ರೀತಿ ದರೋಡೆ ಮಾಡಬೇಕು ಅವ್ರಿಗೆ ಮೊದಲ ಟ್ರೈನಿಂಗ್ ಕೊಟ್ಟಾರ. ಟ್ರೈನಿಂಗ್ ಕೊಟ್ಟ ನೀವು ಅನ್ನಪ್ಪ ನಾಯಕ ಎಲ್ಲಿ ತಪ್ಪಿಸ್ಕೋಬೇಕು, ಯಾವ ಕಡೆ ಹೋಗ್ಬೇಕು, ಹಣವನ್ನ ಎಲ್ಲಿ ಬಚ್ಚಿಡಿಬೇಕು ಅಂತಕ್ಕಂಥ ಸಂಪೂರ್ಣ ಒಂದು ಮಾಹಿತಿಯನ್ನ ಈ ಅನ್ನಪ್ಪ ನಾಯಕ ಕೊಟ್ಟಾನು ಅಂತೇಳಿ ಮಾಹಿತಿ ಕೂಡ ಐತಿ. ಈಗಾಗಲೇ ಆ ಕಾನ್ಸ್ಟೇಬಲ್ನ ಕೂಡ ಅರೆಸ್ಟ್ ಮಾಡ್ಯಾರು. ಇನ್ನೊಂದು, ಯಾರೋ ಒಬ್ಬ ವ್ಯಕ್ತಿ ಈ ರೀತಿ ತಪ್ಪು ಮಾಡಿದ್ರೆ ಎಲ್ಲರೂ ಇದೇ ರೀತಿ ಇರ್ತಾರೆ ಅಂತ ಹೇಳಕ್ ಬರಂಗಿಲ್ಲ. ಇನ್ನುಳಿದವರು ಕೂಡ ಅಷ್ಟೇ ದಕ್ಷ ಅಧಿಕಾರಿಗಳು ಬಹಳಷ್ಟು ಜನ ಅದಾರು ರಾಜ್ಯದೊಳಗ. ಅದಕ್ಕನ ಈ 2 ದಿನದೊಳಗನ ಒಂದು 7 ಕೋಟಿ 11 ಲಕ್ಷ ಹಣದ ಏನ್ ದರೋಡೆ ಮಾಡಿದ್ರಲ್ಲ, ಆ ದರೋಡೆಕೋರನನ್ನ ಆದಷ್ಟು ಜಲ್ದಿನ ಹಿಡ್ದಾರು. ಅದಕ್ಕೆ ಹೇಳುದು, ಈ ಉಪ್ಪು ತಿಂದವ ನೀರು ಕುಡಿಬೇಕು. ನಾವೇನು ಕರ್ಮ ಫಲಗಳನ್ನ ಮಾಡಿರ್ತೀವಿ, ಅದ್ರ ತಕ್ಕಂತೆ ನಮ್ಗೆ ಪ್ರತಿಫಲ ಸಿಗ್ತೈತಿ ಅಂತೇಳಿ ಹೇಳ್ತಾರೋ. ಅದೇ ರೀತಿ ಇಲ್ಲಿ ಕಾನ್ಸ್ಟೇಬಲ್ ಮಾಡಿರ್ತಕ್ಕಂಥ ಒಂದು ಕೆಲಸಕ್ಕೆ ಸಿಕ್ಕಾಕೊಂಡನು. ಅದೇ ರೀತಿಯಾಗಿ ತನ್ನ ಕೆಲಸನ ಒಂದು ಒಳ್ಳೆ ಕೆಲಸ ಇತ್ತು, ಆದ್ರೆ ಆ ಒಳ್ಳೆ ಕೆಲಸವನ್ನು ಬಿಟ್ಟ ಈತ ದರೋಡೆಗಿಳಿದಿದ್ದು ಭಾಳ ಒಂದು ಹೇಯ ಕೃತ್ಯ ಅಂತ ಅನ್ಬೋದು.
ಈ ಒಂದು ದರೋಡೆ 7 ಕೋಟಿ ಏನು 11 ಲಕ್ಷ ದರೋಡೆ ಮಾಡ್ಯಾರಲ್ಲ, ATM ವ್ಯಾನನ್ನು ದರೋಡೆ ಮಾಡಿರ್ತಕ್ಕಂಥದ್ದು. ಇದ್ರೊಳಗೆ ಅವ ಮಾಸ್ಟರ್ ಮೈಂಡ್ ಆಗಿರ್ತಕ್ಕಂಥವ. ಅದ್ರ ಜೊತೆ ಕಲ್ಯಾಣನಗರ ಕಂಬದಹಳ್ಳಿಯಲ್ಲಿ ಇರ್ತಕ್ಕಂಥ ಲೋಕಲ್ ಜನರನ್ನ ಬಳಕೆ ಮಾಡ್ಕೊಂಡನು. ತಪ್ಪಿಸ್ಕೊಳ್ಳೋದಕ್ಕೂ ಕೂಡ ಎಲ್ಲ ರೀತಿ ಪ್ರೀ ಪ್ಲ್ಯಾನನ್ನು ಹೇಳಿಕೊಟ್ಟಿದ್ದ, ಅದೇ ರೀತಿ ಟ್ರೈನಿಂಗ್ ಕೂಡ ಕೊಟ್ಟಿದ್ದ ಅಂತಕ್ಕಂಥ ಮಾಹಿತಿ ಹೊರಗೆ ಬಂದೈತಿ. ಇವಾಗ ಮಾಹಿತಿಗಾಗಿ ನನ್ನ ಒಂದು ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಅದೇ ರೀತಿಯಾಗಿ ಬೆಲ್ ಐಕಾನ್ ಒತ್ತಿ. ಇದೇ ರೀತಿ ಇರ್ತಕ್ಕಂಥ ಮಾಹಿತಿಗಳನ್ನು ಹೆಚ್ಚಿಗೆ ಹೆಚ್ಚಿಗೆ ಕೊಡೋದಕ್ಕೆ ಅನುಕೂಲ ಆಕ್ಕೈತಿ. ಒಂದು ಒಳ್ಳೆಯ ಗೌರವಯುತವಾಗಿರ್ತಕ್ಕಂಥ ಒಂದು ಸ್ಥಾನ ಇತ್ತು, ತಿಂಗಳ ತಿಂಗಳ ಸಂಬಳ ಬರ್ತಾ ಇತ್ತು. ಇದೆಲ್ಲವನ್ನ ಬಿಟ್ಟ ಮನ್ ತಿನ್ನೋ ಕೆಲಸ ಮಾಡಿರ್ತಕ್ಕಂಥವ ಈ ಒಬ್ಬ ಅಧಿಕಾರಿ. ಈ ಅಧಿಕಾರಿ ದುರಾಸೆಗೆ ಬಿದ್ದ ಈ ರೀತಿ ದರೋಡೆಗೆ ಒಂದು ಸ್ಕೆಚ್ ಹಾಕಿರ್ತಕ್ಕಂಥದ್ದು. ದರೋಡೆ ಮಾಡಿ ರಾತ್ರೋರಾತ್ರಿ ಶ್ರೀಮಂತ ಆಗ್ಬೇಕಂತೇಳಿ ಆಸೆ ಇತ್ತು ಅನ್ಸೈತಿ. ಆ ಒಂದು ಆಸೆ ಇವಾಗ ನಿರಾಸೆ ಆಗೈತಿ ಬೆಂಗಳೂರು ಪೊಲೀಸರಿಂದ. ಯಾಕಂದ್ರೆ ಅರೆಸ್ಟ್ ಮಾಡಿದವರು ಪೊಲೀಸರೇ, ಅರೆಸ್ಟ್ ಆದವನು ಕೂಡ ಒಬ್ಬ ಕಿಂಗ್ ಪಿನ್ ಪೊಲೀಸ. ಯಾವ ರೀತಿ ರಾಬರಿ ಮಾಡಬೇಕು, ಎಲ್ಲಿ ರಾಬರಿ ಮಾಡಬೇಕು, ಎಲ್ಲಿಗೆ ಹೋಗಬೇಕು ಅಂತಕ್ಕಂಥ ಸಂಪೂರ್ಣವಾದ ಟ್ರೈನಿಂಗನ್ನು ಅನ್ನಪ್ಪ ನಾಯಕ ಉಳಿದ ರಾಬರಿ ಏನು ಮಾಡಿದ್ರಲ್ಲ ಅವ್ರಿಗೆ ಟ್ರೈನಿಂಗನ್ನು ಕೊಟ್ಟಿದ್ದ ವ್ಯಕ್ತಿ. ಇದೆಲ್ಲ ವಿಷಯಗಳು ಬೆಂಗಳೂರನ್ನು ಅತಿ ಹೆಚ್ಚಾಗಿ ಬೆಚ್ಚ ಬೀಳಿಸಿರ್ತಕ್ಕಂಥದ್ದು. ಹಲವಾರು ದರೋಡೆ ಕೇಸುಗಳು ಆಗಿದ್ದವು, ಆದ್ರೆ ಈ ರೀತಿ ದರೋಡೆ ಕೇಸುಗಳಾಗಿದ್ದು ವಿಶೇಷ ಅಂತೇಳಿ ಅನಿಸುತ್ತೆ. ಯಾಕಂತಂದ್ರೆ ಇಲ್ಲಿ ನಾವು ನಿನ್ನೆ ಒಂದು ಸಮಸ್ಯೆಯನ್ನು ವ್ಯಕ್ತಪಡಿಸಿದ್ವಿ. ಏನಂದ್ರೆ ಗೊತ್ತಿದ್ದವರ ಆ ದರೋಡೆ ಕೇಸ್ ಒಳಗೆ ಭಾಗಿ ಆದಾಗ ಮಾತ್ರ ಈ ರೀತಿ ದರೋಡೆಗಳಾಗ್ತಾವೆ. ಯಾಕಂತಂದ್ರೆ ಒಂದು ATM ವ್ಯಾನ ದರೋಡೆ ಆಗೋ ಸಂದರ್ಭದೊಳಗೆ ಹಿಂದಿನ ಬಾಗಲ ಹತ್ರ ಏನಿರ್ತೈತೆ ಅಂದ್ರೆ ಒಂದು ಸೈರನ್ ಬಟನ್ ಇರ್ತೈತಿ. ಆ ಸೈರನ್ ಬಟನ್ ಒತ್ತಿದ ತಕ್ಷಣ ಅಲ್ಲಿ ಅಲರ್ಟ್ ಆಗ್ತಾರೆ ಎಲ್ಲರೂ, ಬೇರೆ ಬೇರೆ ಅಧಿಕಾರಿಗಳು ಅಲರ್ಟ್ ಆದ್ರೆ ಇನ್ನೊಂದು ಏನಂದ್ರೆ ಆ ಒಂದು ಬಟನ್ ಒತ್ತಿದ ನಂತರ ಇವ್ರು ಏನೋ ತಿಪ್ಪರ್ಲಾಗ ಹಾಕಿದ್ರು ಕೂಡ ಆ ಒಂದು ಹಿಂದಿನ ಏನ ಡೋರ್ ಐತ್ಲ, ಆ ಹಿಂದಿನ ಡೋರ ಸತ್ರು ಕೂಡ ಓಪನ್ ಆಗೋದಿಲ್ಲ. ಆದ್ರ ಅವ್ರು ಬಂದ ದರೋಡೆಕೋರರು ಬಂದರು, ಅರೆಸ್ಟ್ ಈ ಒಳಗಡೆ ಇರತಕ್ಕಂಥವ್ರಿಗೆ RBI ಅಧಿಕಾರಿಗಳು ಅಂತ ಹೇಳಿದ್ರು. RBI ಅಧಿಕಾರಿಗಳು ಅಂತ ಹೇಳಿ ಅಂಟ್ಲೇನ ಚೆಕ್ ಮಾಡ್ತೀವಿ ಅಂತಲೇ ಇವ್ರು ಸಲೀಸಾಗಿ ಗನ್ಮ್ಯಾನ್ ಅಲ್ಲಿ ಇಳಿಸಿದ್ರು. ಗನ್ಮ್ಯಾನ್ ಅನ್ನು ಇಳಿಸಿ ಮುಂದೆ ಹೋಗಿ ಡೈರಿ ಸರ್ಕಲ್ ಬಳಿ ಆ ಒಂದು ಹಣವನ್ನು ತಮ್ಮ ಒಂದು ವ್ಯಾನ್ ಒಳಗೆ ಶಿಫ್ಟ್ ಮಾಡ್ಕೊಂಡ್ರು. ಆ ಶಿಫ್ಟ್ ಮಾಡ್ಕೊಂಡು ಆದ್ಮ್ಯಾಗ ಆ ಒಂದು ATM ವ್ಯಾನನ್ನು ಓಡಿಸ್ತಾ ಇದ್ದ ಡ್ರೈವರ್ಗೆ ಇನ್ನು ಉಳಿದವ್ರಿಗೆ ಅವಾಗ ಅರಿವಾಗೈತಿ, ನಾವು ಬಕ್ರ ಆಗಿವ ಅಂತೇಳಿ. ಇದಾದ ನಂತರ ಅವರು ಹಣವನ್ನು ತಗೊಂಡು ಏನು ಹೋಗ್ಯಾರೋ, ಹೋದ ನಂತರ ಇದೆಲ್ಲ ಕೇಸು ಹೊರಗೆ ಬಿದ್ದಿದ್ದು. ಇದಾದ ನಂತರ ಯಾಕಂತಂದ್ರೆ ಇಲ್ಲಿ ಮಾಸ್ಟರ್ ಮೈಂಡ್ ಇರ್ತಕ್ಕಂಥದ್ದು ಒಬ್ಬ ಪೊಲೀಸನ ತಲಿ, ಒಬ್ಬ ಪೊಲೀಸ್ ಅಧಿಕಾರಿ ಅಂದ್ರೆ ಒಬ್ಬ ಕಾನ್ಸ್ಟೇಬಲ್ ಈ ಒಂದು ಸಂಪೂರ್ಣವಾದ ದರೋಡೆಗೆ ಸಾಥನ ನೀಡಿರ್ತಕ್ಕಂಥ ಅಂತೇಳಿ ಹೇಳ್ಬೋದು. ಇದಿಷ್ಟು ವಿಷಯ. ಇನ್ನೂ ಹೆಚ್ಚಿಗೆ ಈ ಒಂದು ವಿಡಿಯೋದ ಬಗ್ಗೆ ನಿಮಗೆ ಏನು ಅನಿಸ್ತೈತಿ ಕಮೆಂಟ್ ಮಾಡಿರಿ. ಧನ್ಯವಾದ, ನಮಸ್ಕಾರ.